ಸ್ನೇಹಿತರೆ, ನಾನೀಗ ನನ್ನ ಜೊತೆ ಟ್ರಾವೆಲ್ ಮಾಡ್ತಾರೋ ನಮ್ಮ ಪಾರ್ಟ್ನರ್ಸ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನೋಡಿ. नाम बोलो तुम्हारा. तुम्हारा
Ashwini. Mansi.
बोलो भाई. ಹಾ, ಗಣೇಶ್. ನೋಡಿದ್ರಲ್ಲ, ನಾನೊಂದು ಸ್ಟೇಟು ಅವರೊಂದು ಸ್ಟೇಟು, ಸ್ಟ್ರೇಂಜರ್ ಜೊತೆ ಟ್ರಾವೆಲ್ ಮಾಡೋದು ಒಂದು ರೀತಿ ಥ್ರಿಲ್ ಇರುತ್ತೆ ಅನ್ಸ್ಬೋದು. ನೋಡಿ, ಕಾಡಲ್ಲಿ ಒಬ್ಬನೇ ಹೋಗ್ತಾ ಇದ್ದೀನಿ, ನನ್ನಿಂದ ಯಾರೋ ಒಬ್ಬರೇ ಬರ್ತಿದ್ದಾರೆ. ಭಯ್ಯ, ಕಿತ್ನಾ ದೂರ ಹೋತೆ? ದೋ ಕಿಲೋಮೀಟರ್. ಇಲ್ಲಿಂದ ಎರಡು ಕಿಲೋಮೀಟರ್ ಆಗುತ್ತಂತೆ ಗುಪ್ತ ಭೀಮೇಶ್ವರ. ಬನ್ನಿ ನೋಡೋಣ ಹೇಗಿದೆ ಅಂತ. ಶುಭೋದಯ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಿದ್ರೆ HN Kannada vlogs. ಸ್ನೇಹಿತರೆ, ಗುಜರಾತ್ ಟ್ರಿಪ್ ಮುಗಿಸ್ಕೊಬಂದು ಈಗ ಮಹಾರಾಷ್ಟ್ರ ಬಂದಿದ್ದೀನಿ. ಗುಜರಾತಲ್ಲಿ ಎರಡು ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿದ್ದೀನಿ, ಅದನ್ನ ವಿಡಿಯೋದಲ್ಲಿ ನೀವೆಲ್ಲರೂ ನೋಡಿರ್ತೀರಾ. ಈಗ ಮಹಾರಾಷ್ಟ್ರದಲ್ಲಿರೋ ಮೂರು ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಮಹಾರಾಷ್ಟ್ರದಲ್ಲಿ Bheema shankara jyotirlinga, ತ್ರಯಂಬಕೇಶ್ವರ ಮತ್ತೆ ಕೃಷ್ಣೇಶ್ವರ ಅನ್ನೋ ಮೂರು ಜ್ಯೋತಿರ್ಲಿಂಗಗಳಿದಾವೆ. ಅದರಲ್ಲಿ ಈಗ Bheema shankara jyotirlingaನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. Bheema shankara jyotirlingaನ ದರ್ಶನ ಮಾಡೋದಕ್ಕೆ ಅಂತಾನೆ ಟ್ಯಾಕ್ಸಿನಲ್ಲಿ ಹೋಗ್ತಾ ಇದ್ದೀನಿ. ಪುಣೆಯಿಂದ ಶೇರಿಂಗ್ ಟ್ಯಾಕ್ಸಿ ಸಿಗುತ್ತೆ Bheema shankara jyotirlingaಕ್ಕೆ. ಟ್ಯಾಕ್ಸಿ ಬೇಡ ಅಂತ ಹೇಳಿದ್ರೆ ನಿಮ್ಗೆ ಬಸ್ನ ಆಪ್ಷನ್ ಆಗಿ ತಗೊಬೋದು, ಅದು ಚೀಪ್ ಅಂಡ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಟ್ಯಾಕ್ಸಿನಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ಪರ್ ಹೆಡ್. ನೀವೇನಾದ್ರೂ ಇಲ್ಲಿಗೆ ಬಂದು ಬಜೆಟ್ ಫ್ರೆಂಡ್ಲಿ ಆಗಿ ಟ್ರಿಪ್ ಮಾಡ್ತೀನಿ ಅನ್ನೋದಾದ್ರೆ ಇಲ್ಲಿನ ಲೋಕಲ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡ್ಕೊಳ್ಳಿ. ಅಂದ್ರೆ ಬೆಸ್ಟ್ ಆಪ್ಷನ್ ನಿಮ್ಗೆ ಬಸ್ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂದ್ರೆ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ ಮತ್ತೆ ಚೀಪ್ ಅಂಡ್ ಬೆಸ್ಟ್ ಅಂತಾನೆ ಹೇಳ್ಬೋದು. ನಾನು ಆಗ್ಲೇ ಹೇಳಿದ್ನಲ್ಲ ನಿಮ್ಗೆ, ಟ್ಯಾಕ್ಸಿನಲ್ಲಿ ಸಿಕ್ಸ್ ಹಂಡ್ರೆಡ್ ಅಥವಾ ಸೆವೆನ್ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ. ಆಪ್ಷನ್ನು ನಿಮ್ಗೆ ಬಿಟ್ಟಿದ್ದು. ನೀವೇನಾದ್ರೂ ಬಸ್ನಲ್ಲಿ ಬರೋರಾದ್ರೆ ಶಿವಾಜಿನಗರ ಬಸ್ ಸ್ಟಾಪ್ ಅಂತ ಇದೆ ಪುಣೆನಲ್ಲಿ. ಅಲ್ಲಿಗೆ ಬಂದ್ರೆ ಬೆಳಗ್ಗೆ ಬಸ್ ಅಂದ್ರೆ ಫಸ್ಟ್ ಬಸ್ ಇರೋದೇ ಐದು ಗಂಟೆ ಇರುತ್ತೆ. ಐದರಿಂದ ಹನ್ನೆರಡು ಗಂಟೆ ತನಕನೂ ಕಂಟಿನ್ಯೂಸ್ ಆಗಿ ಬಸ್ ಇದ್ದೇ ಇರ್ತದೆ. ಹನ್ನೆರಡು ಗಂಟೆ ಮೇಲೆ ಬಸ್ ಸಿಗಲ್ಲ. ಹಾಗಾಗಿ ನೀವು ಐದು ಗಂಟೆ ಮೇಲೆ ಅಂದ್ರೆ ಬೆಳಗಿನ ಜಾವ ಐದು ಗಂಟೆ ಮೇಲೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ನೀವು ಇಲ್ಲಿಗೆ ಬಂದ್ರೆ ಬಸ್ ಅವೈಲಬಿಲಿಟಿ ಇದೆ ಅಂತಾನೆ ಹೇಳ್ಬೋದು. ಫೈವ್ ಮಿನಿಟ್ಸ್ ವಿಡಿಯೋ करता हूँ, एडिट करके वन मिनट.
ಸ್ನೇಹಿತರೆ, ಪುಣೆಯಿಂದ ಅರವತ್ತೈದು ಕಿಲೋಮೀಟರ್ ಬಂದಿದ್ದೀವಿ. ಇನ್ನೂ ಅರವತ್ತೈದು ಕಿಲೋಮೀಟ್ರು ಬ್ಯಾಲೆನ್ಸ್ ಇದೆ. ಒಂದ್ ರೀತಿ ಬೋರಿಂಗ್ ಆಗ್ಬಿಟ್ಟಿದೆ ಜರ್ನಿ. ಇನ್ನು ಒನ್ ಅವರ್ ತೋರಿಸ್ತಿದೆ ಗುರು ಜರ್ನಿ, ಬೋರಿಂಗ್ ಆಗ್ಬಿಟ್ಟಿದೆ ಮೊದಲೇ. ಸ್ನೇಹಿತರೆ, ಈಗ ಟೈಮ್ ಒಂದು ಒಂದೂವರೆ ಆಗಿದೆ. ಒಂದು ಹೋಟೆಲ್ ಹತ್ರ ಟ್ಯಾಕ್ಸಿ ನಿಲ್ಲಿಸಿದ್ದಾರೆ ಊಟಕ್ಕೆ ಅಂತ. ಹಾಗಾಗಿ ಇಲ್ಲಿ ಹೋಟೆಲ್ಗೆ ಬಂದು ಮಸಾಲ ರೈಸ್ನ ಆರ್ಡರ್ ಮಾಡಿದ್ದೀನಿ. ಫಸ್ಟ್ ಟೈಮು ಮಸಾಲ ರೈಸ್ನ ಟೇಸ್ಟ್ ಮಾಡ್ತಿರೋದು, ನೋಡೋಣ ಹೇಗಿರುತ್ತೆ ಅಂತ. ನೋಡಿ, ನಾನು ಆರ್ಡರ್ ಮಾಡಿದ್ದ ಮಸಾಲ ರೈಸ್ ಬಂದಿದೆ, ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ. ಸ್ನೇಹಿತರೆ, ಪುಣೆಯಿಂದ Bheemasankar ಹೋಗ್ಬೇಕಾದ್ರೆ ಆನ್ the way ಈ ಹೋಟೆಲ್ ಸಿಗುತ್ತೆ ನೋಡಿ. ಫುಲ್ ಟೇಸ್ಟಿಯಾಗಿದೆ ಫುಡ್ಡು, ಚೆನ್ನಾಗಿ ಸರ್ವ್ ಮಾಡ್ತಾರೆ. ಟ್ರೈನ್ ಗೊತ್ತಾ, ನಿದ್ದೆ ಅಂತೂ ಸಿಕ್ಕಾಪಟ್ಟೆ ಬರ್ತಿದೆ. ಏನಕ್ಕೆ ಅಂತ ಹೇಳಿದ್ರೆ ನಿನ್ನೆ ಹತ್ತು ಗಂಟೆಗೆ ಟ್ರೈನ್ ಇತ್ತು, ಹಾಗಾಗಿ ಆ ಟ್ರೈನ್ ಮಿಸ್ ಆಗಿ ಜನರಲ್ ಬಂದೆ ವಡೋದರದಿಂದ ಪುಣೆಗೆ. ಹೇಳಬೇಕು ಅಂದ್ರೆ ಹಾರಿಬಲ್ ಹಾರಿಬಲ್ ಅಂತಾನೆ ಹೇಳ್ಬೋದು, ಅಷ್ಟು ಹಿಂಸೆ ಆಗ್ಬಿಡ್ತು. ನೋಡೋಣ ಏನಾಗುತ್ತೆ ಅಂತ. ಸ್ನೇಹಿತರೆ, ನಾನೀಗ ನನ್ನ ಜೊತೆ ಟ್ರಾವೆಲ್ ಮಾಡ್ತಾರೋ ನಮ್ಮ ಪಾರ್ಟ್ನರ್ಸ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನೋಡಿ. ಹೇ ಹಾಯ್ ಕರೋ, नाम बोलो तुम्हारा. तुम्हारा
Doctor Ashwini Mansi.
बोलो भाई. हाँ, ಗಣೇಶ್. ನೋಡಿದ್ರಲ್ಲ, ನಾನೊಂದು ಸ್ಟೇಟು ಅವರೊಂದು ಸ್ಟೇಟು, ಸ್ಟ್ರೇಂಜರ್ ಜೊತೆ ಟ್ರಾವೆಲ್ ಮಾಡೋದು ಒಂದು ರೀತಿ ಥ್ರಿಲ್ ಇರುತ್ತೆ ಅನ್ಸ್ಬೋದು. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದೆ ಚೆಕ್ ಪೋಸ್ಟ್ ಇದೆ ಅನ್ಸ್ತಿದೆ, ಪೊಲೀಸ್ನವರು ವೆಹಿಕಲ್ಸ್ನೆಲ್ಲ ಸ್ಟಾಪ್ ಮಾಡಿದ್ದಾರೆ. ಅರೆ, ಇದು ನಮ್ಮ ಕರ್ನಾಟಕದ ಗಾಡಿ ಥರ ಇದೆಯಲ್ಲ, ಕನಕಶ್ರೀ.
गाडी चालू आहे का काय काय?
ब्लॉग बनवतोय तो.
हा, अरे याला घ्या साईडला कोणतरी.
ब्लॉग ब्लॉग बनवतो.
ಸ್ನೇಹಿತರೆ, ಏನ್ ಗೊತ್ತಾ ಕಾಮಿಡಿ, ಪೊಲೀಸ್ ನನ್ನ ಮೊಬೈಲ್ ಕಿತ್ಕೊಳ್ಳೋದಕ್ಕೆ ಬಂದಿದ್ದಾನೆ ಗುರು, ವಿಡಿಯೋ ಮಾಡ್ತಿದ್ಯಾ ಅಂತ. ಅದಾದ್ಮೇಲೆ ನಾವ್ ಹೇಳಿದ್ವಿ ಲಾಗ್ ಮಾಡ್ತಿದೀವಿ ಅಂತ.
त्यामुळे त्याला म्हणलं शूटिंग चालू ठेव.
ಆಮೇಲೆ ಸುಮ್ನಾದ, ಕಿತ್ಕೊಂಡ್ಬಿಟ್ಟಿದ್ದ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಆಮೇಲೆ ವಾಪಸ್ ಕೊಟ್ಟ. ಇವರು ಮಾತಾಡ್ಕೊಂತಿದ್ದಾರೆ ಹೆಂಗೋ ನನ್ ನೂರು ರೂಪಾಯಿ ಉಳೀತು ಅಂತ.
ते काय करतात, असे दिसले ना शंभर शंभर भाई thank you, तेरे वजह सौ रुपये बच गए मेरे.
Welcome bro. ಸ್ನೇಹಿತರೆ, ಇನ್ನು Bheema shankara jyotirlinga ದ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, Bheema shankara jyotirlinga ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಅಂದ್ರೆ ಭಾರತದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕೂಡ ಒಂದಾಗಿದೆ. ಭೀಮಶಂಕರನ ಭೀಮ ನದಿಯ ಉಗಮ ಸ್ಥಳ ಅಂತಾನೆ ಹೇಳ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ಭೀಮಾಸುರ ಅನ್ನೋ ರಾಕ್ಷಸರನ್ನ ಶಿವ ಸಂಹಾರ ಮಾಡಿ ಕುಳಿತಿರ್ಬೇಕಾದ್ರೆ ಅವರ ಮೈಯಿಂದ ಬಂದ ಬೆವರಿಂದನೇ ಈ ಭೀಮಾ ನದಿ ಉಗಮ ಆಯಿತು ಅಂತಾನೆ ಹೇಳ್ತಾರೆ. ಇನ್ನು ಭೀಮಾಸುರ ಅನ್ನೋ ರಾಕ್ಷಸನ ಬಗ್ಗೆ ಹೇಳ್ಬೇಕು ಅಂದ್ರೆ, ಭೀಮಾಸುರ ಅನ್ನೋ ರಾಕ್ಷಸ ರಾವಣನ ತಮ್ಮನಾದ ಘಟೋದ್ಗಜನ ಮಗ ಆಗಿರ್ತಾನೆ. ರಾಮ ರಾವಣ ಮತ್ತೆ ಘಟೋದ್ಗಜನ ಸಂಹಾರ ಮಾಡಿರೋ ವಿಷಯ ಭೀಮಾಸುರನಿಗೆ ತಾಯಿಯಿಂದ ತಿಳಿಯುತ್ತೆ. ಹಾಗಾಗಿ ರಾಮನ ಅವತಾರವಾದ ವಿಷ್ಣುವಿನ ಮೇಲೆ ಕೋಪಗೊಂಡು ವಿಷ್ಣುವಿನ ಸೋಲ್ಸ್ಬೇಕು ಅಂತ ಘೋರವಾದ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ವರ ಪಡ್ಕೊಳ್ತಾನೆ. ಬ್ರಹ್ಮನಿಂದ ಪಡೆದ ವರದ ಶಕ್ತಿಯಿಂದಲೇ ಎಲ್ಲರಿಗೂ ಹಿಂಸೆ ಕೊಡ್ತಿರ್ತಾನೆ. ನಂತರ ಸುದಕ್ಷಿಣ ಅನ್ನೋ ಶಿವಭಕ್ತನನ್ನ ಬಂಧಿಸಿ ಕಾರಾಗೃಹದಲ್ಲಿ ಇಟ್ಟಿರ್ತಾನೆ. ಕಾರಾಗೃಹದಲ್ಲಿ ಇತ್ಕೊಂಡೇ ಶಿವಭಕ್ತನಾದ ಸುದಕ್ಷಿಣ ಲಿಂಗನ ಸ್ಥಾಪನೆ ಮಾಡಿಕೊಂಡು ಪೂಜಿಸಿರ್ತಾನೆ. ಇದರಿಂದ ಕೋಪಗೊಂಡ ಭೀಮಾಸುರ ಲಿಂಗನ ಭಗ್ನ ಮಾಡೋದಕ್ಕೆ ಅಂತ ಹೋಗ್ತಾನೆ. ಆಗ ಶಿವ ಪ್ರತ್ಯಕ್ಷ ಆಗಿ ಭೀಮಾಸುರ ಅನ್ನೋ ರಾಕ್ಷಸರನ್ನ ಸಂಹಾರ ಮಾಡಿ ಇಲ್ಲೇ ನೆಲೆಸಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಆ ಜ್ಯೋತಿರ್ಲಿಂಗನ ನಾನು ಈಗ ನೋಡೋದಿಕ್ಕೆ ಹೋಗ್ತಾ ಇದ್ದೀನಿ. ಸಾಧ್ಯ ಆದ್ರೆ ನಿಮಗೂ ತೋರಿಸ್ತೀನಿ, ಬನ್ನಿ. ನೋಡಿ, ಇಲ್ಲಿ ಟ್ರಾಫಿಕ್ ಯಾಕೋ ಜಾಮ್ ಆಗಿದೆ. ಇನ್ನೂ ಭೀಮಾಶಂಕರ ಒಂದು ಕಿಲೋಮೀಟ್ರ್ ಇದೆ. ನಮ್ಮ ಕರ್ನಾಟಕ ವೆಹಿಕಲ್ ಇದೆ ನೋಡಿ, ಕೆ ಎ ಟಾಟಾ ಬ್ರಾಂಡ್ ಗುರು. ಸ್ನೇಹಿತರೆ, ಫೈನಲಿ Bheema shankara jyotirlingaನ ರೀಚ್ ಆದ್ವಿ ಸೇಫ್ಲಿ. ಇಲ್ಲಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಂತರ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸ್ನೇಹಿತರೆ, ಈಗ Bheema shankara jyotirlingaನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದೀನಿ. ಅದಕ್ಕೂ ಮುಂಚೆ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಅದಾದ್ಮೇಲೆ ದರ್ಶನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಸ್ವಚ್ಛತಾ ಗೃಹ. ಈ ಮನೆಯಲ್ಲೇ ಸ್ನಾನ ಮಾಡಬೇಕು ಅನ್ಸುತ್ತೆ. ಸುಲಭ ಶೌಚಾಲಯ ಇದೆ. ಸ್ವಚ್ಛತಾ ಗೃಹಕ್ಕೆ ಇನ್ನು ಮುಂದೆ ಹೋಗ್ಬೇಕು, ಅಂದ್ರೆ ಸ್ನಾನದ ಮನೆಗೆ ಇನ್ನು ಮುಂದೆ ಹೋಗ್ಬೇಕು. ಬನ್ನಿ ನೋಡಿ, ಹೀಗಿದಾವೆ ಸ್ನಾನದ ಮನೆಗಳು. ಇಲ್ಲಿ ಸ್ನಾನ ಮಾಡೋಕ್ಕೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಸ್ನೇಹಿತರೆ, ಫೈನಲಿ Bheema shankara jyotirlingaನ ದರ್ಶನ ಮಾಡೋದಕ್ಕೆ ಈ ರೇಂಜ್ ರೆಡಿ ಆಗಿದ್ದೀನಿ. ಈಗ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಪಾರ್ಕಿಂಗ್ ಇಂದ ಅಂದ್ರೆ ಇಲ್ಲಿಂದ Bheema shankara jyotirlinga ಒನ್ ಕಿಲೋಮೀಟರ್ ಇದೆ, ವಾಕಬಲ್ ಡಿಸ್ಟೆನ್ಸ್ ಅಂತಾನೆ ಹೇಳ್ಬೋದು. ಬನ್ನಿ ನಡ್ಕೊಂಡು ಹೋಗ್ತಾ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಅಷ್ಟೊಂದು ಜನನೇ ಇಲ್ಲ ಗುರು, ಇವತ್ತೇನು ರಶ್ ಇಲ್ಲ ಅನ್ಸುತ್ತೆ. ಮುಂದೆ ಗೊತ್ತಿಲ್ಲ, ಐಡಿಯಾ ಇಲ್ಲ, ದೇವಸ್ಥಾನದ ಹತ್ರ ರಶ್ ಇದ್ರೂ ಇರ್ಬೋದು. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಅರೆ ಇಲ್ಲೂ ಖಾಲಿ ಖಾಲಿ ಗುರು, ನೋಡಿ ಎಷ್ಟು ಖಾಲಿ ಇದೆ, ಎಲ್ಲ ಜನ ಬಿಕೋ ಅಂತಿದೆ. ನೋಡಿ ವ್ಯಾಪಾರಸ್ಥರು ಆರಾಮಾಗಿ ಕುಳಿತಿದ್ದಾರೆ. ಆಕ್ಚುಲಿ ಇಲ್ಲಿಂದನೇ ಸ್ಟಾರ್ಟ್ ಆಗಬೇಕು ಅನ್ಸುತ್ತೆ ದರ್ಶನದ ಕ್ಯೂ ಲೈನು. ನೋಡಿ ಎಲ್ಲ ಗ್ರಿಲ್ಸ್ ಎಲ್ಲ ಹಾಕಿದ್ದಾರೆ. ಏನ್ ಗೊತ್ತಾ, ನಾನೊಂದು ಅಬ್ಸರ್ವ್ ಮಾಡಿದೆ, ಇಲ್ಲಿ ಎಲ್ಲಾ ದೇವಸ್ಥಾನಗಳಿಗೂ ಮೆಟ್ಲು ಹತ್ಕೊಂಡು ಹೋದ್ರೆ ಈ ದೇವಸ್ಥಾನಕ್ಕೆ ಮಾತ್ರ ಮೆಟ್ಲು ಇಳ್ಕೊಂಡು ಹೋಗ್ಬೇಕು ಗುರು. ಇದೊಂಥರ ನೋಡಿ ಚೆನ್ನಾಗಿದೆ ಹೇಳ್ಬೇಕು ಅಂದ್ರೆ. ನೋಡಿ ಬೋರ್ಡ್ ಹಾಕಿದ್ದಾರೆ, entry to the temple will not be allowed by showing any I D card ಅಂತ. ನೋಡಿ ಇಲ್ಲೊಂದ್ ಸ್ವಲ್ಪ ಜನ ಕಾಣ್ತಾ ಇದ್ದಾರೆ, ದರ್ಶನಕ್ಕೆ ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ. ಬನ್ನಿ ಈಗ ಹೋಗ್ತಾ ಇರೋರ ಜೊತೆಲಿ ನಾವು ಹೋಗೋಣ. ನೋಡಿ ಬೋರ್ಡ್ ಹಾಕಿದ್ದಾರೆ, ಶ್ರೀ Bheema shankara jyotirlinga ಪ್ರವೇಶ ದ್ವಾರ ಅಂತ. ನೋಡಿ ಇಲ್ಲಿಂದ ಆಚೆಗೆ ಜನ ಹೇಗ್ ಕಾಣ್ತಾರೆ ಅಂತ. ಈಗ ದರ್ಶನಕ್ಕೆ ಅಂತ ಕ್ಯೂನಲ್ಲಿ ನಿಂತಿದ್ದೀನಿ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಗುರು, ತೋರಿಸ್ತೀನಿ ನೋಡಿ ಎಷ್ಟು ಕ್ರೌಡ್ ಇದೆ ಅಂತ. ನೋಡಿ ಕ್ರೌಡ್ ಫುಲ್ಲು ಕ್ರೌಡ್ ಇದೆ. ಸ್ನೇಹಿತರೆ, ನಾನೀಗ Bheema shankara jyotirlingaನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಈ ಪಾಸಿಬಲ್ ದೇವಸ್ಥಾನದೊಳಗಡೆ ಏನಾದರೂ ಕ್ಯಾಮ್ರಾ ಅಲೋ ಮಾಡಿದ್ರೆ ನಿಮಗೂ ದರ್ಶನ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ ಅಂತ. ಗುಜರಾತಲ್ಲಿ ನಾಗೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಹೋಗಿದ್ದಾಗ ಟೆಂಪಲ್ ಒಳಗಡೆ ಕ್ಯಾಮ್ರಾನ ಅಲೋ ಮಾಡಿ ವಿಡಿಯೋ ಮಾಡೋದಕ್ಕೆಲ್ಲ ಬಿಟ್ಟಿದ್ರು. ಇದರಲ್ಲಿ ಏನೋ ಐಡಿಯಾ ಇಲ್ಲ, ಏನು ಮಾಡ್ತಾರೋ ಅಂತ. ನೋಡೋಣ, ಆದಷ್ಟು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಇಲ್ಲಿಗೆ ಭೀಮಶಂಕರ ದೇವಸ್ಥಾನದ ಗೋಪುರ ಕಾಣ್ತಿದೆ. ಆಂಜನೇಯನೇ ಬರ್ತಾ ಇದ್ದಾರೆ ನೋಡಿ. ನೋಡಿ ದೇವಸ್ಥಾನಕ್ಕೆ ಈ ತರ ಡ್ರೆಸ್ ಹಾಕೋ ಬರ್ಬಾರ್ದು ಅಂತ ಬೋರ್ಡ್ ಹಾಕಿದ್ದಾರೆ. ನೋಡಿ ಸ್ಟಾರ್ಟಿಂಗ್ ಜನ ಇಲ್ದೇ ಇರೋದ್ ನೋಡ್ಬಿಟ್ಟು ಜನನೇ ಇಲ್ಲ ಅಂತ ಹೇಳಿದ್ದೆ, ಇಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂತ. ಚಲೋ ಚಲೋ ಹಾಗೆ ಬಿಡು. ನೋಡಿ ಲೇಬರ್ಸ್ ಎಲ್ಲ ಕೆಲಸ ಮಾಡ್ತಿದ್ದಾರೆ. ದೇವಸ್ಥಾನದ ಏನಾದ್ರು ಕನ್ಸ್ಟ್ರಕ್ಷನ್ ನಡೀತಿದ್ಯಾ ಇಲ್ಲ ಪೆಂಡಲ್ ರೀತಿ ಹಾಕಿರ್ತಾರಲ್ಲ ಅದನ್ನ ಬಿಸ್ತಾ ಇದಾರ, ಒಂದು ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಏನೋ ಮಾಡ್ತಾ ಇದ್ದಾರೆ ಗುರು.
ದರ್ಶನಕ್ಕೆ ನಿಂತು ಹಾಫ್ ಅನ್ ಅವರ್ ಆಗಿದೆ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಗುರು. ನೋಡಿ ತೋರಿಸ್ತೀನಿ ಎಷ್ಟು ಕ್ರೌಡ್ ಇದೆ ಅಂತ. ಅದೇ ನೋಡಿ ಗರ್ಭಗುಡಿ, ಅಲ್ಲಿಗೆ ಈಗ ನಾನು ದರ್ಶನಕ್ಕೆ ಅಂತ ಹೋಗ್ತಾ ಇರೋದು. ಇನ್ನು ಸುಮಾರು ಟೈಮ್ ಹಿಡಿಯುತ್ತೆ ಗುರು. ನೋಡಿ ಎಲ್ ಇ ಡಿ ಟಿವಿನಲ್ಲಿ ಜ್ಯೋತಿರ್ಲಿಂಗದ ದರ್ಶನ ಆಗ್ತಿದೆ, ನೀವು ಮಾಡ್ಕೊಂಬಿಡಿ. ನಾನು ಕ್ಯಾಮ್ರಾನ ಒಳಗಡೆ ತಗೊಂಡೋಗಿ ವಿಡಿಯೋ ಮಾಡೋಕ್ಕಂತೂ ಆಗಲ್ಲ. ನೋಡಿ ಸ್ಪರ್ಶ ದರ್ಶನನೂ ಮಾಡ್ತಾ ಇದ್ದಾರೆ, ನನಗೂ ಸ್ಪರ್ಶ ದರ್ಶನ ಮಾಡೋ ಚಾನ್ಸ್ ಸಿಕ್ತಿದೆ ಗುರು. ಸ್ನೇಹಿತರೆ, ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಆ ಜ್ಯೋತಿರ್ಲಿಂಗನ ಸ್ಪರ್ಶ ಮಾಡೋ ಚಾನ್ಸ್ ಸಿಕ್ಕಿತ್ತು ನನಗೆ. ನಾನೇ ಪುಣ್ಯವಂತ ಅಂತಾನೆ ಹೇಳ್ಕೊಬೋದು. ಆ ಫೀಲ್ನ ಹೇಳ್ಕೊಳಕ್ಕಾಗಲ್ಲ, ತುಂಬಾನೇ ಖುಷಿ ಆಯಿತು ಸ್ಪರ್ಶ ಮಾಡಿ. ಅದು ಆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಜ್ಯೋತಿರ್ಲಿಂಗನ ಸ್ಪರ್ಶ ಮಾಡಿದೆ ಅನ್ನೋ ಅಷ್ಟು ಖುಷಿ ಸಿಕ್ಕಿದೆ ನನಗೆ. ಈಗ ಗುಪ್ತ Bheemasankara ಅಂತ ಮೇನ್ ಟೆಂಪಲಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡಿ ಕಾಡಲ್ಲಿ ಒಬ್ಬನೇ ಹೋಗ್ತಾ ಇದ್ದೀನಿ, ನನ್ನಿಂದ ಯಾರೋ ಒಬ್ಬರೇ ಬರ್ತಿದ್ದಾರೆ. ನೋಡಿ ಅಲ್ಲಿ ಒಂದು ರೀತಿ ಭಯನೂ ಇದೆ, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಅದು ನೋಡ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಭಯ್ಯ ಕಿತ್ನಾ ದೂರ ಹೋತೆ? ದೋ ಕಿಲೋಮೀಟರ್. ಇಲ್ಲಿಂದ ಎರಡು ಕಿಲೋಮೀಟರ್ ಆಗುತ್ತಂತೆ ಗುಪ್ತ ಭೀಮೇಶ್ವರ. ಬನ್ನಿ ನೋಡೋಣ ಹೇಗಿದೆ ಅಂತ. ನನ್ನ ಜೊತೆನಲ್ಲಿ ಬಂದ್ರೆ ಎಲ್ಲೋ ಕಾಣೆ ಆಗ್ಬಿಟ್ಟಿದ್ದಾರೆ ಗುರು. ಅವ್ರು ಮುಂದೆ ಹೋಗಿದಾರಾ ಇಲ್ಲ ಹಿಂದೆ ಇದಾರಾ ಒಂದು ಐಡಿಯಾ ಇಲ್ಲ, ಆದ್ರೆ ಅವ್ರ ವಾಯ್ಸ್ ಮಾತ್ರ ಕೇಳಿಸ್ತಾ ಇದೆ. ಬನ್ನಿ ನೋಡೋಣ ಎಲ್ಲಿ ಸಿಗ್ತಾರೆ ಅಂತ. ಭೂತ್ನಾಥ್ ಹೇ ಜಂಗಲ್ ಸಫಾರಿ.
हे बघितलं?
हाय हॅलो, हाय गाईज.
ಹಾಯ್ ಎಲ್ಲರೂ ಥಮ್ಸ್ ಅಪ್ ಕರೋ, ಥಮ್ಸ್ ಅಪ್ ಕರೋ ಭಾಯ್.
इकडे थम्सअप
थम्सअप करते ओ, थम्सअप करावं सगळ्यांनी.
या ना तुम्ही बघितलं.
मी पण येऊ होय?
मग
मी पण पाहिजेत का? हा चला.
ಹಾ ಸ್ನೇಹಿತರೆ, ಫೈನಲಿ ನಮ್ಮ ಪಾರ್ಟ್ನರ್ಸ್ ಎಲ್ಲ ಸಿಕ್ಕಿದ್ರು. ಹೇಳ್ಬೇಕು ಅಂದ್ರೆ ಅವರು ರಾಂಗ್ ರೂಟಲ್ಲಿ ಹೊರಟೋಗಿದ್ದಾರೆ. ನಾನು ಅವ್ರ ವಾಯ್ಸ್ ಕೇಳ್ಕೊಂಡು ಕೂಗಿದೆ, ಅದಾದ್ಮೇಲೆ ಬಂದು ನನ್ನ ಜಾಯಿನ್ ಆದ್ರು. ಹಾ, ಹೇಳ್ಬೇಕು ಅಂದ್ರೆ ಟ್ರೆಕ್ಕಿಂಗ್ ಅಂತೂ ಸೂಪರ್ ಆಗಿದೆ. ಆದ್ರೆ ಇವ್ರಿಗೆ ಕನ್ನಡ ಬರಲ್ಲ ಅನ್ನೋದೊಂದು ಬೇಜಾರಷ್ಟೇನೆ. ಕರ್ನಾಟಕದಿಂದ ಬಂದಿರೋ ವೆಹಿಕಲ್ಸ್ನ ಸುಮಾರು ನೋಡಿದೆ, ಆದ್ರೆ ಮಾತಾಡಕ್ಕಂತೂ ಯಾರು ಸಿಕ್ಕಿಲ್ಲ. ನೋಡಿ, ಈ ಮಡ್ ರೋಡಲ್ಲಿ ಟ್ರೆಕ್ಕಿಂಗ್ ಅಂತೂ ಸಖತ್ತಾಗಿದೆ ಗುರು. ಅಲ್ಲಲ್ಲೇ ಮರಗಳೆಲ್ಲ ಬಿದ್ದಿದ್ದಾವೆ. ಆಕ್ಚುಲಿ ಮಳೆ ಜಾಸ್ತಿ ಆಗಿದ್ದಾಗ ಬಿದ್ದಿರ್ಬೇಕು ಅನ್ಸುತ್ತೆ ಇದೆಲ್ಲ. ನೋಡಿ, ಇಲ್ಲಿ ಕನ್ಫ್ಯೂಸ್ ಆಗಬಾರ್ದು ಅಂತ ಸೈನ್ ಬೋರ್ಡ್ ಹಾಕಿದ್ದಾರೆ, ಈಗ ಹೋಗ್ಬೇಕು ಅಂತ. ಒಂದ್ ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊ ಬಂದಿದೀವಿ ಅನ್ಸುತ್ತೆ, ಇನ್ನೂ ಒಂದ್ ಕಿಲೋಮೀಟರ್ ಬಾಕಿ ಇದೆ. ಏನು ಗೊತ್ತಾ, ನಾವು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಟ್ರೆಕ್ಕಿಂಗ್ ಮಾಡ್ಕೊ ಹೋಗ್ತೀವಲ್ಲ, ಅದಕ್ಕೆ ಅದಷ್ಟೇ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಇಲ್ಲೂ. ನೋಡಿ, ಸುತ್ತ ಕಾಡು, ಕಾಡಿನ ಮಧ್ಯ ನಾವು ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ. ಹಾ ಏಕೋ ವಿಡಿಯೋ ಐಸಾ ಆತಾ ಹೈ.
हा नाचा नाच.
थांबा ना, आता ते डान्स करणार आहे, ऐका. हा, वर माकडासारख्या उड्या मार.
चला जाओ जाओ जाओ, चलो चलो.
आणि मागं काय आता आणखी पाठी जाणार का?
वो लेके आओ, लेके आओ वो आदमी, वो लेके आओ.
लेके आ जा.
ಓಂ ನಮ ಶಿವಾಯ, ಹರ ಹರ ಮಹಾದೇವ. ಸ್ನೇಹಿತರೆ, ಫೈನಲಿ ಎರಡು ಕಿಲೋಮೀಟರ್ ಕಾಡಲ್ಲಿ ನಡ್ಕೊ ಬಂದು ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ನೋಡಿ, ಇದೇ ಗುಪ್ತ ಮಹೇಶ್ವರ ಅಂತ. ಬನ್ನಿ, ನಿಮ್ಗೂ ದರ್ಶನ ಮಾಡಿಸ್ತೀನಿ. ನೋಡಿ, ಈ ಭೀಮಧಾರ ನದಿ ನೀರು ದಿನದ ಇಪ್ಪತ್ನಾಲ್ಕು ಗಂಟೆನ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡ್ತಾನೆ ಇರುತ್ತಂತೆ. ಹೇಳ್ಬೇಕು ಅಂದ್ರೆ ಮಳೆಗಾಲದಲ್ಲಂತೂ ಇಲ್ಲಿ ಬರೋದಿಕ್ಕಂತೂ ಆಗಲ್ಲ, ಅಷ್ಟು ನೀರು ಫೋರ್ಸ್ ಆಗಿರುತ್ತೆ ಅಂತ ಹೇಳ್ತಾರೆ. ಇದೇ ನೋಡಿ ಗುಪ್ತ ಮಹೇಶ್ವರ, ದರ್ಶನ ಮಾಡ್ಕೊಳ್ಳಿ.
ಓಕೆ ಸ್ನೇಹಿತರೆ, ಹೋಪ್ಫುಲಿ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಲವ್ you all.